ಟ್ರೇಡರ್ಸ್ ತುಂಬಾನೇ ಟೈಮ್ನ trading ಮತ್ತೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಕಲಿಯೋದಕ್ಕೆ ಸ್ಪೆಂಡ್ ಮಾಡ್ತಾರೆ. ತುಂಬಾ ನಾಲೆಡ್ಜ್ ಸಿಗ್ಬೋದು ಅನ್ನೋ ಕಾರಣಕ್ಕೆ ಅವರು ಬುಕ್ ಓದ್ತಾರೆ, ಆನ್ಲೈನ್ ಆರ್ಟಿಕಲ್ಸ್ ನ ಓದ್ತಾರೆ, ಹಾಗೆ ತುಂಬಾ ಯೂಟ್ಯೂಬ್ ವಿಡಿಯೋಸ್ ನ ಕೂಡ ನೋಡ್ತಾರೆ. ಆದ್ರೆ ಟೈಮ್ ಬಂದಾಗ ಟ್ರೇಡರ್ ಮಾರ್ಕೆಟ್ ನ ಅನಲೈಸ್ ಮಾಡಿ ಟ್ರೇಡ್ ನ ಐಡೆಂಟಿಫೈ ಮಾಡಿ ಆರ್ಡರ್ ಪ್ಲೇಸ್ ಮಾಡಬೇಕು. ಆದ್ರೆ ತುಂಬಾ ಜನ ಇದನ್ನ ಮಾಡೋದೇ ಇಲ್ಲ. ತುಂಬಾ ಸಲ ಅವರು ನೆಕ್ಸ್ಟ್ trading ಡೇಗೆ ಏನ್ ಮಾಡ್ಬೇಕು ಅನ್ನೋದನ್ನ ಡಿಸೈಡ್ ಮಾಡೋದಕ್ಕೆ ಆನ್ಲೈನ್ ಅಲ್ಲಿ ಸಿಗೋ ಕೆಲವೊಂದು ಗೊತ್ತಿರೋ ವ್ಯಕ್ತಿಗಳ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋನ ರೆಫರ್ ಮಾಡ್ತಾರೆ. ಬೇರೆಯವರ ಮಾರ್ಕೆಟ್ ಅನಾಲಿಸಿಸ್ ಮೇಲೆ ಡಿಪೆಂಡ್ ಆಗಿರೋದು ಅಷ್ಟೊಂದು ಸಸ್ಟೈನೇಬಲ್ ಅಲ್ಲ. ಹಾಗೆ ನೀವು ಟ್ರೇಡರ್ ಆಗಿ ಗ್ರೋ ಆಗೋದಕ್ಕೆ ಇದು ಹೆಲ್ಪ್ ಕೂಡ ಮಾಡಲ್ಲ. ಇದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನೀವು ಪ್ರತಿದಿನದ ಕೊನೆಗೆ ಮಾರ್ಕೆಟ್ ಅನಲೈಸ್ ಮಾಡೋಕೆ ಬೇಕಾಗಿರೋ ಫ್ರೇಮ್ ವರ್ಕ್ ನ ಡೆವಲಪ್ ಮಾಡೋಕೆ ಹೆಲ್ಪ್ ಆಗೋ ತರ ನಾವು ಈ ಎರಡು ಪಾರ್ಟ್ ನ ವಿಡಿಯೋ ಸೀರೀಸ್ ಮಾಡ್ತಾ ಇದೀವಿ. ಹಾಯ್, ನಾನು ಹರೀಶ್. Do your own market analysis video series ನ ಮೊದಲನೇ ವಿಡಿಯೋಗೆ ಸ್ವಾಗತ. ಮಾರ್ಕೆಟ್ ಅನಾಲಿಸಿಸ್ ನ ನಾವು ತುಂಬಾ ರೀತಿಲಿ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಸಿಂಪಲ್ ಟೆಂಪ್ಲೇಟ್ ಶೇರ್ ಮಾಡ್ತೀನಿ. ಇದನ್ನ ಯೂಸ್ ಮಾಡ್ಕೊಂಡು ಮಾರ್ಕೆಟ್ ಅಲ್ಲಿ ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊಂಡು ನೆಕ್ಸ್ಟ್ trading ಡೇಗೆ ನಿಮ್ಮನ್ನ ನೀವು ರೆಡಿ ಮಾಡ್ಕೋಬಹುದು. ನೀವು ಈ ಟೆಂಪ್ಲೇಟ್ ನ ಸ್ಟಾರ್ಟಿಂಗ್ ಅಲ್ಲಿ ಯೂಸ್ ಮಾಡಬಹುದು. ಹಾಗೆ ನಿಮ್ಗೆ trading ಎಕ್ಸ್ಪೀರಿಯನ್ಸ್ ಆಗ್ತಾ ನಿಮ್ಮ ಓನ್ trading ಬಿಹೇವಿಯರ್ ಅನಲೈಸ್ ಮಾಡ್ಕೊಂಡು ನಿಮ್ಮ ಅಗತ್ಯಕ್ಕೆ ತಕ್ಕಂತೆ ಬದಲಾಯಿಸ್ಕೋಬಹುದು. I hope ultimate ಆಗಿ ನೀವು ಮಾರ್ಕೆಟ್ ಗೈಡೆನ್ಸ್ಗೆ ಬೇರೆಯವರ ಮೇಲೆ ಡಿಪೆಂಡ್ ಆಗೋದನ್ನ ನಿಲ್ಲಿಸ್ತೀರಾ. ಆದ್ರೆ ನಾನು ನಿಮ್ಗೆ ಒಂದು ಸಣ್ಣ ಎಚ್ಚರಿಕೆ ನೀಡೋಕೆ ಬಯಸ್ತೀನಿ. ಅದೇನಂದ್ರೆ, ಟಿಪಿಕಲ್ ಮಾರ್ಕೆಟ್ ಅನಾಲಿಸಿಸ್ ಅಲ್ಲಿ ನೀವು ಮಲ್ಟಿಪಲ್ ಡೇಟಾ ಪಾಯಿಂಟ್ಸ್ ನ ನೋಡ್ಬೇಕಾಗತ್ತೆ. ಎಲ್ಲಾ ಡೇಟಾ ಪಾಯಿಂಟ್ಸ್ ಒಂದೇ ರೀತಿಯ ಕನ್ಕ್ಲೂಷನ್ ಕಡೆ ತಗೊಂಡ್ ಹೋಗ್ಬೋದು ಅನ್ನೋ ಸಿಚುಯೇಷನ್ ಅಲ್ಲಿ ನೀವು ಯಾವತ್ತೂ ಇರೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಯಾವಾಗ್ಲೂ ಅದು ಮಿಕ್ಸ್ಡ್ ಸಿಗ್ನಲ್ಸ್ ಕೊಡುತ್ತೆ. ಇಂಥ ಸಂದರ್ಭದಲ್ಲೇ ನಿಮ್ಮ trading ಎಕ್ಸ್ಪೀರಿಯನ್ಸ್ ಕೆಲ್ಸಕ್ಕೆ ಬರೋದು. ಎಲ್ಲ ಡೇಟಾ ಪಾಯಿಂಟ್ಸ್ ಜೊತೆ ಕಂಪೇರ್ ಮಾಡಿ ಯಾವ ಡೇಟಾ ಪಾಯಿಂಟ್ಗೆ ಜಾಸ್ತಿ ವೇಟೇಜ್ ಕೊಡಬೇಕು ಅನ್ನೋದನ್ನ ನೀವು ಫಿಗರ್ ಔಟ್ ಮಾಡಬೇಕಾಗತ್ತೆ. ಮಾರ್ಕೆಟ್ನ ಓವರ್ ಆಲ್ ಅಂಡರ್ಸ್ಟ್ಯಾಂಡಿಂಗ್ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ನೀವು ನಿಮ್ಮ ಅನಾಲಿಸಿಸ್ನ ಎರಡು ಭಾಗವಾಗಿ ವಿಂಗಡಿಸಬಹುದು. ಒಂದು ಮ್ಯಾಕ್ರೋ ವ್ಯೂ, ಇನ್ನೊಂದು ಪೊಸಿಷನಲ್ ವ್ಯೂ. ಒಂದು ಸಲ ಡೆವಲಪ್ ಮಾಡಿದ ಮ್ಯಾಕ್ರೋ ವ್ಯೂ ಹಲವು ದಿನಗಳ ಕಾಲ ವ್ಯಾಲಿಡ್ ಇರುತ್ತೆ. ಆದ್ರೆ ನೀವು ಆಕ್ಟಿವ್ ಟ್ರೇಡರ್ ಆಗಿದ್ರೆ ಏನಾದ್ರೂ ಹೊಸ ಡೆವಲಪ್ಮೆಂಟ್ ಆಗಿದೆಯಾ ಅಂತ ಪ್ರತಿ ವಾರ ಚೆಕ್ ಮಾಡಬೇಕು. ಪೊಸಿಷನಲ್ ವ್ಯೂ ನಿಮ್ಗೆ ಇಮಿಡಿಯೇಟ್ ಬೇಸಿಸ್ ಅಲ್ಲಿ ಬೇಕಾಗಿರೋ ಮಾರ್ಕೆಟ್ ವ್ಯೂ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಇದನ್ನ ನೆಕ್ಸ್ಟ್ ಡೇಗೆ ಬೇಕಾಗಿರೋ ಪ್ಲಾನ್ ಆಫ್ ಆಕ್ಷನ್ ಅಂತ ಕೂಡ ಥಿಂಕ್ ಮಾಡಬಹುದು. ಈ ವಿಡಿಯೋದಲ್ಲಿ ಮಾರ್ಕೆಟ್ ಬಗ್ಗೆ ಮ್ಯಾಕ್ರೋ ವ್ಯೂ ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಟೆಂಪ್ಲೇಟ್ ನ ಶೇರ್ ಮಾಡ್ತೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಪೊಸಿಷನಲ್ ವ್ಯೂ ಬಗ್ಗೆ ಮಾತಾಡ್ತೀನಿ. ಮ್ಯಾಕ್ರೋ ವ್ಯೂ ನ ಡೆವಲಪ್ ಮಾಡ್ಬೇಕಾದ್ರೇನೆ ಮ್ಯಾಕ್ರೋ ವ್ಯೂ ಪ್ಯಾರಾಮೀಟರ್ಸ್ ನ ಹೈ ಲೆವೆಲ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋದು ಯಾವಾಗ್ಲೂ ಒಳ್ಳೆ ಐಡಿಯಾ. ಈ ಪರ್ಸ್ಪೆಕ್ಟಿವ್ ನಿಮ್ಗೆ ಮಾರ್ಕೆಟ್ ಯಾವ ಕಡೆ ಹೋಗ್ತಾ ಇದೆ ಅನ್ನೋ ಸೆನ್ಸ್ ಕೊಡುತ್ತೆ. ಈ ಹೈ ಲೆವೆಲ್ ಮಾರ್ಕೆಟ್ ಅನಾಲಿಸಿಸ್ ವಿಷಯಗಳನ್ನ ಪರಿಶೀಲನೆ ಮಾಡೋಕೆ ಹಾಗೆ ಮಾರ್ಕೆಟ್ ಅಲ್ಲಿ ನಿಮ್ಮನ್ನ ನೀವು ಸರಿಯಾಗಿ ಪೊಸಿಷನ್ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಉದಾಹರಣೆಗೆ, ಮ್ಯಾಕ್ರೋ ವ್ಯೂ ಏನಾದ್ರೂ ಮಾರ್ಕೆಟ್ ವೀಕ್ ಇದೆ ಅನ್ನೋದನ್ನ ರಿವೀಲ್ ಮಾಡ್ತಾ ಇದ್ರೆ ನಿಮಗೆ ಗೊತ್ತಾಗ್ಬೇಕು ಲಾಂಗ್ ಪೊಸಿಷನ್ಸ್ ನ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ಅಂತ, ಅಥವಾ ನಿಮ್ಮ ಶಾರ್ಟ್ ಪೊಸಿಷನ್ಸ್ ನಿಮ್ಗೆ ಸ್ವಲ್ಪ ಫೇವರೇಬಲ್ ಆಗ್ಬೋದು ಅಂತ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಹಾಗೆ ಅಸ್ಯೂಮ್ ಮಾಡಿ, ನೀವು ಒಂದು ಟ್ರೆಕ್ ಅಲ್ಲಿ ಇದ್ದೀರಾ, ಹಾಗೆ ಬೆಟ್ಟದಿಂದ ಕೆಳಗಿಳಿತಾ ಇದ್ದೀರಾ. ನಿಮಗೊತ್ತು ಕೆಳಗಿಳಿಯೋದು ನಿಮ್ಮ ನೀಸ್ಗೆ ಪೇನ್ಫುಲ್ ಆಗಿರುತ್ತೆ ಅಂತ. ನೀವು ನಿಮ್ಮ ಸ್ಟೆಪ್ಸ್ ನ ನೋಡ್ಕೊಂಡು ನಿಧಾನವಾಗಿ ಕೆಳಗಿಳಿಬೇಕು. ನಿಧಾನವಾಗಿ ಇಳಿಯೋದು ಅಂದ್ರೆ ನಿಮ್ಮನ್ನ ನೀವು ಓವರ್ ಆಲ್ ಬೇಸಿಸ್ ಅಲ್ಲಿ ಕೆಳಗಿಳಿಯೋದು ಕಂಪ್ಲೀಟ್ ಆಗೋ ತನಕ ಹೇಗೆ ಪೊಸಿಷನ್ ಮಾಡ್ಕೋತಿದ್ದೀರಾ ಅಂತ.
ಇನ್ ಕೇಸ್ ಇಳಿಯುವಾಗ ನಿಮ್ಗೆ ಫ್ಲಾಟ್ ಸರ್ಫೇಸ್ ಸಿಕ್ತು ಅಂದ್ರೆ ಈ ಏರಿಯಾದಲ್ಲಿ ಫಾಸ್ಟ್ ಆಗಿ ನಡೆದು ಮತ್ತೆ ಇಳಿಜಾರು ಸ್ಟಾರ್ಟ್ ಆಗೋ ತನಕ ಸ್ಪೀಡ್ ನ ಗೇನ್ ಮಾಡ್ಕೋಬಹುದು. ಇದು ನಿಮ್ಮ ಶಾರ್ಟ್ ಟರ್ಮ್ ಸ್ಟ್ರಾಟಜಿ ಆದ್ರೂ ಕೂಡ ಓವರ್ ಆಲ್ ಪ್ಲಾನ್ ಅಲ್ಲಿ ಫಿಟ್ ಆಗುತ್ತೆ. ಆಲ್ ರೈಟ್, ಇದ್ರೊಂದಿಗೆ ಮ್ಯಾಕ್ರೋ ಟೆಂಪ್ಲೇಟ್ ಬಗ್ಗೆ ಸ್ಟಾರ್ಟ್ ಮಾಡೋಣ. ಯಾವಾಗ್ಲೂ ಜಿಡಿಪಿ ನಂಬರ್ಸ್ ಜೊತೆ ಶುರು ಮಾಡಿ. ನಾನು ಯಾವಾಗ್ಲೂ RBI ಕೊಡೋ ಇಂಡಿಯಾದ ಜಿಡಿಪಿ ಎಸ್ಟಿಮೇಷನ್ ಜೊತೆಗೆ ವರ್ಲ್ಡ್ ಬ್ಯಾಂಕ್ ಎಕ್ಸ್ಪೆಕ್ಟೇಷನ್ ಏನಿದೆ ಅನ್ನೋದನ್ನ ನೋಡೋಕೆ ಇಷ್ಟಪಡ್ತೀನಿ. RBIಗೆ ಇಂಡಿಯಾ ಜಿಡಿಪಿ ಮೇಲೆ ಇರೋ ವ್ಯೂ ತುಂಬಾನೇ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ RBI ತಗೋಬೋದಾಗಿರೋ ಮಾನಿಟರಿ ಪಾಲಿಸಿ ಡಿಸಿಷನ್ಸ್ ಗಳನ್ನ ಇದೇ ಡಿಕ್ಟೇಟ್ ಮಾಡೋದು. ವರ್ಲ್ಡ್ ಬ್ಯಾಂಕ್ ನ ಇಂಡಿಯಾ ಜಿಡಿಪಿ ಫೋರ್ಕಾಸ್ಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಇದು ಇನ್ಸ್ಟಿಟ್ಯೂಷನ್ ಗಳಿಂದ ಬರೋ ಇನ್ಫ್ಲೋ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮಲ್ಲಿ RBI GDP growth rate 6.7% ಅಂತ 2025-26ರ ಫೈನಾನ್ಷಿಯಲ್ ಇಯರ್ಗೆ ಎಸ್ಟಿಮೇಟ್ ಮಾಡಿದೆ. ವರ್ಲ್ಡ್ ಬ್ಯಾಂಕ್ ಕೂಡ ಇಂಡಿಯಾ ಜಿಡಿಪಿ ಗ್ರೋತ್ ರೇಟ್ ನ 6.7% ಅಂತ ಪ್ರೊಜೆಕ್ಟ್ ಮಾಡಿದೆ. ಅದೇ ಏಪ್ರಿಲ್ 2024ರಲ್ಲಿ RBI projected GDP growth rate 7% ಇತ್ತು. RBI ಏನ್ ಥಿಂಕ್ ಮಾಡ್ತಿದೆ ಅನ್ನೋದು ತುಂಬಾ ಮುಖ್ಯ, ಯಾಕಂದ್ರೆ RBI board room ಅಲ್ಲಿ ಏನ್ ಮೂಡ್ ಇದೆ ಅನ್ನೋದರ ಸಣ್ಣ ಇನ್ಸೈಟ್ ಇದರಿಂದ ನಮಗೆ ಗೊತ್ತಾಗುತ್ತೆ. ಇದು ನೀವು ಅನ್ಕೋತಿರೋ ಹಾಗೆ ಮಾನಿಟರಿ ಪಾಲಿಸಿಗೆ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅಫ್ಕೋರ್ಸ್ ಸ್ಟಾಕ್ ಮಾರ್ಕೆಟ್ಗೆ ಕೂಡ ಇದು ಜಾಸ್ತಿ ಇಂಪ್ಯಾಕ್ಟ್ ಮಾಡುತ್ತೆ. ಜಿಡಿಪಿ ಬಗ್ಗೆ ಯೋಚನೆ ಮಾಡ್ಬೇಕಾದ್ರೆ ಯಾವ ಫ್ಯಾಕ್ಟರ್ಸ್ ಜಿಡಿಪಿ ಗ್ರೋತ್ಗೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದನ್ನ ಕೂಡ ನೋಡಿ. ಉದಾಹರಣೆಗೆ ಮಾನ್ಸೂನ್ ಏನಾದ್ರೂ ಚೆನ್ನಾಗಿ ಆದ್ರೆ ಅದು ಜಿಡಿಪಿ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡುತ್ತೆ, ಯಾಕಂದ್ರೆ ಒಳ್ಳೆ ಮಾನ್ಸೂನ್ ರೂರಲ್ ಕನ್ಸಂಪ್ಷನ್ ನ ಜಾಸ್ತಿ ಆಗೋ ತರ ಮಾಡುತ್ತೆ. ನಿಮ್ಮ ಮ್ಯಾಕ್ರೋ ವ್ಯೂ ಅನಾಲಿಸಿಸ್ ನ ಫಸ್ಟ್ ಥಿಂಗ್ ಯಾವಾಗ್ಲೂ ಜಿಡಿಪಿ ಮೇಲಿನ ವ್ಯೂ ಆಗಿರ್ಬೇಕು. ಏನಾದ್ರೂ RBI ಮತ್ತೆ ವರ್ಲ್ಡ್ ಬ್ಯಾಂಕ್ ಎರಡು ಇಂಡಿಯಾ ಜಿಡಿಪಿ ಚೆನ್ನಾಗಿ ಮೇಲ್ ಹೋಗ್ತಿದೆ ಅಂತ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ಬುಲಿಶ್ ಆಗಿರುತ್ತೆ, ಇಲ್ಲ ಇದರ ಆಪೋಸಿಟ್ ಇದ್ರೆ ಮಾರ್ಕೆಟ್ ಬೇರಿಶ್ ಆಗಿರುತ್ತೆ. ಮುಂದಿನ ಫ್ಯಾಕ್ಟರ್ ಯಾವುದು ಅಂದ್ರೆ ಇನ್ಫ್ಲೇಷನ್. ಸೆಂಟ್ರಲ್ ಬ್ಯಾಂಕ್ ಹೇಗೆ ಇನ್ಫ್ಲೇಷನ್ ನ ಕಂಟ್ರೋಲ್ ಮಾಡುತ್ತೆ ಅನ್ನೋದರ ಡೀಟೇಲ್ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದೀವಿ, ತಪ್ಪದೆ ಆ ವಿಡಿಯೋನ ನೋಡಿ. ನೀವು ಇನ್ಫ್ಲೇಷನ್ ಬಗ್ಗೆ ಯೋಚನೆ ಮಾಡ್ತಿದ್ರೆ ಕ್ರೂಡ್ ಆಯಿಲ್ ಪ್ರೈಸಸ್ ನ ಕನ್ಸಿಡರ್ ಮಾಡಬೇಕು. RBI Indian crude oil baskets ಗೆ ಒಂದು ಸೆಟ್ ಟಾರ್ಗೆಟ್ ಪ್ರೈಸ್ ಕೊಟ್ಟಿರುತ್ತೆ. ಈ ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ ಅಲ್ಲಿ ಪ್ರೈಸ್ ಒಂದು ಬ್ಯಾರೆಲ್ಗೆ $80 ಇತ್ತು. ಏನಾದ್ರೂ ಕ್ರೂಡ್ ಆಯಿಲ್ ಪ್ರೈಸ್ ಸರ್ಟನ್ ಲೆವೆಲ್ ಗಿಂತ ಜಾಸ್ತಿ ಆದ್ರೆ ಅದು ದೇಶದ ಫಾರೆಕ್ಸ್ ರಿಸರ್ವ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುತ್ತೆ. ಇದರಿಂದ ಇನ್ಫ್ಲೇಷನ್ಗೆ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಅಫ್ಕೋರ್ಸ್ ನೀವು ಇದನ್ನ ಬೇರೆ ಇಂಟರ್ನ್ಯಾಷನಲ್ ಕಮಾಡಿಟೀಸ್ಗೂ ಕೂಡ ಎಕ್ಸ್ಟೆಂಡ್ ಮಾಡ್ಕೋಬಹುದು. ನೆಕ್ಸ್ಟ್ ಏನಂದ್ರೆ ನೀವು ಇನ್ಫ್ಲೇಷನ್ ನಂಬರ್ಸ್ ನೋಡ್ಬೇಕಾದ್ರೆ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಬಗ್ಗೆ ಕೂಡ ಗಮನ ಹರಿಸಿ. ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ಗೆ ಇನ್ಫ್ಲೂಯೆನ್ಸ್ ಮಾಡೋ ಒಂದು ಫ್ಯಾಕ್ಟರ್ ಅಂದ್ರೆ ಫುಡ್ ಪ್ರೈಸ್, ಅಂದ್ರೆ ಬೇಸಿಕಲಿ ತರಕಾರಿ ಹಾಗೆ ಧಾನ್ಯಗಳ ಬೆಲೆ. ಇದು ತುಂಬಾನೇ sensitive data point. Food price ಏನಾದ್ರೂ ಜಾಸ್ತಿ ಆಗ್ತಾ ಇದ್ರೆ ಇದು ಇನ್ಫ್ಲೇಷನ್ ನಂಬರ್ಸ್ ಮೇಲೆ ಆಲ್ಮೋಸ್ಟ್ ಇಮಿಡಿಯೇಟ್ ಆಗಿ ಎಫೆಕ್ಟ್ ಮಾಡುತ್ತೆ. RBI ಎಲ್ಲಿ ತನಕ ಈ ಇನ್ಫ್ಲೇಷನ್ ಒಂದು ಸರ್ಟೈನ್ ಬ್ಯಾಂಡ್ ಅಲ್ಲಿ ಇರುತ್ತೋ ಅಲ್ಲಿ ತನಕ ಕಂಫರ್ಟೇಬಲ್ ಆಗಿ ಇರುತ್ತೆ. ಆದ್ರೆ ಇನ್ಫ್ಲೇಷನ್ ಏನಾದ್ರೂ ಈ ಬ್ಯಾಂಡ್ ನ ಅಪ್ಪರ್ ಥ್ರೆಶೋಲ್ಡ್ ನ ಬ್ರೇಕ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ RBI ತನ್ನ ಮಾನಿಟರಿ ಪಾಲಿಸೀಸ್ ರೇಟ್ಸ್ ನ ಜಾಸ್ತಿ ಮಾಡುತ್ತೆ. ಇದನ್ನ ಸ್ಟಾಕ್ ಮಾರ್ಕೆಟ್ ಇಷ್ಟಪಡೋದಿಲ್ಲ. ಹಾಗಾಗಿ ಇನ್ಫ್ಲೇಷನ್ ಹಾಗೆ ಯಾವ ಫ್ಯಾಕ್ಟರ್ಸ್ ಇನ್ಫ್ಲೇಷನ್ಗೆ ಇನ್ಫ್ಲೂಯೆನ್ಸ್ ಮಾಡುತ್ತೋ ಅದರ ಮೇಲೆ ಗಮನ ಇಟ್ಟಿರಿ. US dollar ಹಾಗೆ USD INR peer ನ ಟ್ರ್ಯಾಕ್ ಮಾಡಿ. ರೂಪಾಯಿ ಮೌಲ್ಯ ಕಡಿಮೆ ಆದ್ರೆ, ಅಂದ್ರೆ ರುಪಿ ವೀಕ್ ಆದ್ರೆ ಇದು ಇಂಡಿಯಾಗೆ ಒಳ್ಳೇದಲ್ಲ. ಯಾಕಂದ್ರೆ ಇಂಡಿಯಾ ಜಾಸ್ತಿ US dollars ನ ಕಮಾಡಿಟೀಸ್ ನ ಸಂಗ್ರಹಿಸೋದಕ್ಕೆ ಖರ್ಚು ಮಾಡ್ಬೇಕಾಗತ್ತೆ, ಅದರಲ್ಲೂ ಎಸ್ಪೆಷಲಿ ಕ್ರೂಡ್ ಆಯಿಲ್ಗೆ. ನೀವು ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ವಾರ್ಸಿಟಿಲಿ ಇರೋ ಕಮಾಡಿಟೀಸ್ ಮತ್ತೆ ಕರೆನ್ಸಿ ಮಾಡ್ಯೂಲ್ ನ ಓದೋದಕ್ಕೆ ನಾನ್ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಮ್ಯಾಕ್ರೋ ವ್ಯೂ ನ ಡೆವಲಪ್ ಮಾಡ್ಕೋಬೇಕಾದ್ರೆ ಈಕ್ವಲಿ ಇಂಪಾರ್ಟೆಂಟ್ ಆಗಿರೋ ಇನ್ನೊಂದು ಫ್ಯಾಕ್ಟರ್ ಯಾವುದು ಅಂದ್ರೆ ಜಿಯೋ ಪೊಲಿಟಿಕಲ್ ಸಿಚುವೇಶನ್ ನ ಅರ್ಥ ಮಾಡ್ಕೊಳ್ಳೋದು. ಉದಾಹರಣೆಗೆ ರಷ್ಯಾ ಮತ್ತೆ ಉಕ್ರೇನ್ ಯುದ್ಧ, ಚೀನಾ ಮತ್ತೆ ತೈವಾನ್ ನಡುವೆ ಇರೋ ಟೆನ್ಷನ್, ಇವೆಲ್ಲ ತುಂಬಾನೇ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ಇವು ಅನೇಕ ವಿಷಯಗಳ ಮೇಲೆ ಪರಿಣಾಮ ಬೀರುತ್ತೆ, including commodity prices. So commodity price ಜಾಸ್ತಿ ಆದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಅದು ಮಾನಿಟರಿ ಪಾಲಿಸೀಸ್ ರೇಟ್ಸ್ ನ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಸ್ಟಾಕ್ ಮಾರ್ಕೆಟ್ ಯಾವಾಗ್ಲೂ ಸ್ಟೇಬಲ್ ಗವರ್ಮೆಂಟ್ ನ ಇಷ್ಟಪಡುತ್ತೆ. ನೀವು ಯಾವಾಗ್ಲೂ ಲೋಕಲ್ ಪೊಲಿಟಿಕಲ್ ಸಿಚುಯೇಷನ್ಸ್ ಮೇಲೂ ಒಂದು ಕಣ್ಣಿಟ್ಟಿರ್ಬೇಕು. ನೀವು ಎಲೆಕ್ಷನ್ಗೆ ಲೀಡ್ ಮಾಡುವಂತ ವಿಷಯಗಳನ್ನ ಕೂಡ ಟ್ರ್ಯಾಕ್ ಮಾಡಬೇಕು. ಯಾವುದೇ ತರದ ಗೌರ್ಮೆಂಟ್ ಇನ್ಸ್ಟೆಬಿಲಿಟಿ ಆದ್ರೆ, ಎಸ್ಪೆಷಲಿ ಮಹಾರಾಷ್ಟ್ರ, ರಾಜಸ್ಥಾನ್ ಹಾಗೆ ಉತ್ತರ ಪ್ರದೇಶ್ ಗವರ್ಮೆಂಟ್ಸ್ ಅಲ್ಲಿ ಆದ್ರೆ ಇದು ಸ್ಟಾಕ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಈಗ ಸ್ವಲ್ಪ ಪಾಸ್ ಮಾಡಿ ಇಲ್ಲಿ ತನಕ ಏನೇನ್ ಕಲ್ತ್ವಿ ಅನ್ನೋದನ್ನ ಕ್ವಿಕ್ ಆಗಿ ಸಮರೈಸ್ ಮಾಡೋಣ. ಆಕ್ಟಿವ್ ಟ್ರೇಡರ್ ಆಗಿ ನೀವು ಮ್ಯಾಕ್ರೋ ವ್ಯೂ ನ ಡೆವಲಪ್ ಮಾಡ್ಕೊಂಡು ಮಾರ್ಕೆಟ್ ಲಾಂಗ್ ಟರ್ಮ್ಗೆ ಯಾವ ಪೊಸಿಷನ್ ಅಲ್ಲಿ ಇದೆ ಅನ್ನೋದನ್ನ ನಿರ್ಧರಿಸಬೇಕು. ವರ್ಲ್ಡ್ ಬ್ಯಾಂಕ್ ಹಾಗೆ RBI ನ GDP rate forecast ನ ತಪ್ಪದೆ ನೋಡಿ. ಇನ್ಫ್ಲೇಷನ್, ಮಾನಿಟರಿ ಪಾಲಿಸೀಸ್ ಹಾಗೆ ಯಾವ ಫ್ಯಾಕ್ಟರ್ಸ್ ಇನ್ಫ್ಲೇಷನ್ ಜಾಸ್ತಿ ಮಾಡಬಹುದು ಅಂತ ಫ್ಯಾಕ್ಟರ್ಸ್ ಮೇಲೆ ಗಮನ ಇಟ್ಟಿರಿ. Commodity prices, especially crude oil price ಮೇಲೆ ಒಂದು ಕಣ್ಣಿಟ್ಟಿರಿ. ಹಾಗೆ US dollar, USD INR pair ನ ಪ್ರೈಸಸ್ ಕೂಡ ಗಮನಿಸಿ. ಮಾನ್ಸೂನ್ ಹಾಗೆ ಅದು ಇನ್ಫ್ಲೇಷನ್ ಮೇಲೆ ಮಾಡೋ ಇಂಪ್ಯಾಕ್ಟ್ ನ ಟ್ರ್ಯಾಕ್ ಮಾಡಿ. ಹಾಗೆ CPI, food price inflation ಕೂಡ ಟ್ರ್ಯಾಕ್ ಮಾಡಿ. ಇಂಟರ್ನ್ಯಾಷನಲ್ ಹಾಗೆ ಡೊಮೆಸ್ಟಿಕ್ ಪೊಲಿಟಿಕಲ್ ಸಿಚುಯೇಷನ್ಸ್ ನ ಕೂಡ ಚೆಕ್ ಮಾಡಿ. ಇದೆಲ್ಲದರ ಜೊತೆಗೆ US markets ಹಾಗೆ federal reserves monetary policies action plan ಕೂಡ ನೀವು ನೋಡ್ತಾ ಇರಿ. US ಒಂಥರ ಮದರ್ ಆಫ್ ಆಲ್ markets ಇದ್ದಂಗೆ. ಇದರಲ್ಲಿ ಆಗೋ ಯಾವುದೇ ರೀತಿಯ ಅಸ್ಥಿರತೆ ಬೇರೆ markets ಮೇಲೆ ಕೂಡ ಪರಿಣಾಮ ಬೀರುತ್ತೆ. ನಂಗೊತ್ತು, ಇದೆಲ್ಲ ನಿಮ್ಗೆ ಈ ಹಂತದಲ್ಲಿ ಕಾಂಪ್ಲೆಕ್ಸ್ ಅಂತ ಅನ್ಸ್ಬೋದು. ಆದ್ರೆ ಟ್ರಸ್ಟ್ ಮೀ, ಇದು ಅಷ್ಟೊಂದು ಕಷ್ಟ ಏನಲ್ಲ. ನೀವು ಈ ವಿಷಯಗಳನ್ನ ವಾರಕ್ಕೊಮ್ಮೆ ಪರಿಶೀಲಿಸಿ ಅಪ್ಡೇಟ್ ಮಾಡ್ಕೊಂಡ್ರೆ ಸಾಕು. ಪ್ರತಿದಿನ ಇದ್ರ ಮೇಲೆ ಗಂಟೆಗಟ್ಟಲೆ ಟೈಮ್ ಸ್ಪೆಂಡ್ ಮಾಡೋ ಅವಶ್ಯಕತೆನೇ ಇಲ್ಲ. ಇದಕ್ಕೆ ನೀವು ಆಲ್ಟರ್ನೇಟಿವ್ ಆಗಿ ಪ್ರತಿದಿನ 15ರಿಂದ 20 ನಿಮಿಷ ನ್ಯೂಸ್ ಪೇಪರ್ ಓದೋದಕ್ಕೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಇದು ಕೂಡ ಮ್ಯಾಕ್ರೋ ವ್ಯೂನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಇದರ ಜೊತೆಗೆ ಒಂದೊಳ್ಳೆ ಅಭ್ಯಾಸ ಏನಂದ್ರೆ ಮ್ಯಾಕ್ರೋ ಸ್ಕೋರ್ ಕಾರ್ಡ್ ಅಥವಾ ಜರ್ನಲ್ ನ ಮೇಂಟೈನ್ ಮಾಡೋದು. ನೀವು ಮಾರ್ಕೆಟ್ ಅಲ್ಲಿ ಏನಾಗ್ತಿದೆ, ಯಾವ ಡೈರೆಕ್ಷನ್ ಅಲ್ಲಿ ಮಾರ್ಕೆಟ್ ಹೋಗ್ತಾ ಇದೆ ಅನ್ನೋ ನಿಮ್ಮ ಥಾಟ್ಸ್ ನ ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೆ ಒಂದ್ಸಲ ಇದರಲ್ಲಿ ಅಪ್ಡೇಟ್ ಮಾಡಿ. ಇನ್ ಕೇಸ್ ನಿಮ್ಗೆ ಟೈಮ್ ಇದ್ರೆ RBI ಇಂದ ಪ್ರತಿ ಕ್ವಾರ್ಟರ್ ರಿಲೀಸ್ ಆಗೋ ಫೈನಾನ್ಷಿಯಲ್ ಸ್ಟೆಬಿಲಿಟಿ ರಿಪೋರ್ಟ್ ನ ಓದೋದಕ್ಕೆ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ಇದು ತುಂಬಾ ಸಿಂಪಲ್ ರೀಡ್, ಹಾಗೆ ಇದು ಅಗತ್ಯ ಇರೋ ಎಲ್ಲಾ ಮ್ಯಾಕ್ರೋ ಇಂಡಿಕೇಟರ್ಸ್ ಮೇಲೆ ಪರ್ಸ್ಪೆಕ್ಟಿವ್ ಕೊಡುತ್ತೆ. ಇದು ಇನ್ನು ಮುಗ್ದಿಲ್ಲ.
ಮ್ಯಾಕ್ರೋ ವ್ಯೂ ಡೆವಲಪ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ನಾವು ಸ್ಟಾಕ್ ಮಾರ್ಕೆಟ್ ಪ್ರೈಸ್ ಪರ್ಸ್ಪೆಕ್ಟಿವ್ ಇಂದ ಯಾವ ಪೊಸಿಷನ್ ಅಲ್ಲಿದೆ ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಕೆಲವೊಂದ್ಸಲ ಮ್ಯಾಕ್ರೋಸ್ ನಿರಾಶಾದಾಯಕವಾಗಿ ಇರ್ಬೋದು, ಆದ್ರೆ ಮಾರ್ಕೆಟ್ ಇವೆಲ್ಲವನ್ನ ಒಳಗೊಂಡಿರುತ್ತೆ. ಒಂದನ್ನ ನೆನ್ಪಿಟ್ಕೊಳ್ಳಿ, ಮಾರ್ಕೆಟ್ ಯಾವಾಗ್ಲೂ ಫಾರ್ವರ್ಡ್ ಲುಕಿಂಗ್ ಆಗಿರುತ್ತೆ. Market 200 day exponential moving average perspective ಅಲ್ಲಿ ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನ ಚೆಕ್ ಮಾಡೋದು ನಿಮ್ಗೆ ಸಹಾಯ ಆಗುತ್ತೆ. 200 day exponential moving average long term market ನ ಒಂದು ಒಳ್ಳೆ ಇಂಡಿಕೇಟರ್. ಇನ್ಫ್ಯಾಕ್ಟ್ ನಂಗೆ ಗೊತ್ತಿರೋ ಕೆಲವೊಬ್ರು ಟ್ರೇಡರ್ಸ್ ಕೇವಲ 200 ಡೇ ಮೂವಿಂಗ್ ಆವರೇಜ್ ನ ನೋಡಿ ಬೇರೆ ಎಲ್ಲಾ ಮ್ಯಾಕ್ರೋ ಪ್ಯಾರಾಮೀಟರ್ಸ್ ನ ಇಗ್ನೋರ್ ಮಾಡ್ತಾರೆ. ಅವರ ಲಾಜಿಕ್ ಏನಂದ್ರೆ, ಪ್ರೈಸ್ ಅಂತಿಮವಾಗಿ ಗ್ರೌಂಡ್ ರಿಯಾಲಿಟಿನ ಹೇಳೋದ್ರಿಂದ 200 day moving average analyse ಮಾಡೋದು ಮ್ಯಾಕ್ರೋ ಅನಾಲಿಸಿಸ್ಗೆ ಪ್ರಾಕ್ಸಿಯಾಗಿ ಕಾರ್ಯನಿರ್ವಹಿಸುತ್ತೆ ಅಂತ. ಪರ್ಸ್ನಲಿ ನಾನು ಈ ಥಾಟ್ ನ ಒಪ್ಪೋದಿಲ್ಲ. ನಾನು ಮಾರ್ಕೆಟ್ನ ಲಾಂಗ್ ಟರ್ಮ್ ಸೆಂಟಿಮೆಂಟ್ ತಿಳ್ಕೊಳ್ಳೋದಕ್ಕೆ ಮ್ಯಾಕ್ರೋ ಹಾಗೆ 200 day exponential moving average ಎರಡನ್ನು ಎವ್ಯಾಲ್ಯುಯೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನೆನ್ಪಿಟ್ಕೊಳ್ಳಿ, ನೀವು ಮಾಡೋ ಮ್ಯಾಕ್ರೋ ಮತ್ತು 200 day exponential moving average analysis ಈ ಕೆಳಗಿನ ರಿಸಲ್ಟ್ಸ್ಗಳಲ್ಲಿ ಯಾವುದಾದ್ರೂ ಒಂದಕ್ಕೆ ಕಾರಣ ಆಗುತ್ತೆ. ಒಂದೋ ಮಾರ್ಕೆಟ್ ಬುಲ್ಲಿಶ್ ಆಗಿ ಕಾಣಿಸ್ಬೋದು, ಇಲ್ಲ ಮಾರ್ಕೆಟ್ ಬೇರಿಶ್ ಆಗಿ ಕಾಣಿಸ್ಬೋದು, ಇಲ್ಲ ಮಿಕ್ಸ್ಡ್ ಸಿಗ್ನಲ್ಸ್ ನ ಕೊಡ್ಬೋದು. ಉದಾಹರಣೆಗೆ ಮ್ಯಾಕ್ರೋಸ್ ಡೂಮ್ ಅಂಡ್ ಗ್ಲೂಮ್ ನ ಇಂಡಿಕೇಟ್ ಮಾಡಿದ್ರೆ ಇನ್ನೊಂದ್ ಕಡೆ prices 200 day moving average ಗಿಂತ ಜಾಸ್ತಿಯಲ್ಲಿ ಟ್ರೇಡ್ ಆಗ್ತಾ ಇರುತ್ತೆ. ಏನಾದ್ರೂ ಔಟ್ಕಮ್ ಬುಲ್ಲಿಶ್ ಆಗಿದ್ರೆ ನಾನು ಲಾಂಗ್ ಟರ್ಮ್ ಪೋರ್ಟ್ಫೋಲಿಯೋನ ಲೋಡ್ ಮಾಡಿ ನನ್ನ ಕ್ಯಾಪಿಟಲ್ ಈಕ್ವಿಟಿಲಿ ಇನ್ವೆಸ್ಟ್ ಆಗಿರೋ ಹಾಗೆ ನೋಡ್ಕೋತೀನಿ. ಆಕ್ಟಿವ್ trading ಸೈಡ್ ಅಲ್ಲಿ ಲಾಂಗ್ ಟ್ರೇಡ್ಸ್ ನ, ಅಂದ್ರೆ ಫ್ಯೂಚರ್ ಬೈ ಅಥವಾ ಡೀಪ್ OTM ಪುಟ್ ನ ಸೆಲ್ ಮಾಡ್ತೀನಿ. ಏನಾದ್ರೂ ಔಟ್ಕಮ್ ಬೇರಿಶ್ ಇದ್ರೆ ಸ್ಟಾಕ್ ಸ್ಪೆಸಿಫಿಕ್ ಬೇಸಿಸ್ ಮೇಲೆ ಸೆಲ್ಲಿಂಗ್ ಆಪರ್ಚುನಿಟೀಸ್ ನ ನೋಡೋಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ನನ್ನ ಪೋರ್ಟ್ಫೋಲಿಯೋಗೆ ಜಾಸ್ತಿ ಸ್ಟಾಕ್ಸ್ ನ ಆಡ್ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಆಕ್ಟಿವ್ trading ಸೈಡ್ ಅಲ್ಲಿ ಶಾರ್ಟ್ ಟ್ರೇಡ್ಸ್, ಅಂದ್ರೆ ಫ್ಯೂಚರ್ ನ ಶಾರ್ಟ್ ಮಾಡಿ ಅಥವಾ OTM ಕಾಲ್ ಆಪ್ಷನ್ ನ ಸೆಲ್ ಮಾಡ್ತೀನಿ. ಏನಾದ್ರೂ ಮ್ಯಾಕ್ರೋ ಅನಾಲಿಸಿಸ್ ಮಿಕ್ಸ್ಡ್ ಸಿಗ್ನಲ್ಸ್ ಕೊಟ್ರೆ ಆಗ ನನ್ನ 50% ಕ್ಯಾಪಿಟಲ್ ನ ಈಕ್ವಿಟಿಲಿ ಇನ್ವೆಸ್ಟ್ ಮಾಡ್ತೀನಿ, ಹಾಗೆ 50% ಕ್ಯಾಶ್ ಹಾಗೆ ಉಳಿಸ್ಕೋತೀನಿ. ಮಾರ್ಕೆಟ್ ಹೇಗೆ ಎವಾಲ್ವ್ ಆಗುತ್ತೆ ಅನ್ನೋದನ್ನ ನೋಡ್ತೀನಿ. ಏನಾದ್ರೂ ಮಾರ್ಕೆಟ್ ಅಲ್ಲಿ ಅಪ್ಟಿಕ್ ಇದ್ರೆ ಉಳಿದಿರೋ 50% ಕ್ಯಾಶ್ ನ ಈಕ್ವಿಟಿಲಿ ಇನ್ವೆಸ್ಟ್ ಮಾಡ್ತೀನಿ. ಹಾಗೆ ವಿನ್ನಿಂಗ್ ಸ್ಟಾಕ್ಸ್ ನ ಆವರೇಜ್ ಔಟ್ ಮಾಡ್ತೀನಿ. ನೆನ್ಪಿಟ್ಕೊಳ್ಳಿ, ವಿನ್ನಿಂಗ್ ಸ್ಟಾಕ್ಸ್ ನ ಆವರೇಜ್ ಔಟ್ ಮಾಡೋದು ಯಾವಾಗ್ಲೂ ಒಳ್ಳೆ ಐಡಿಯಾ. ಅದೇ ಏನಾದ್ರೂ ಮಾರ್ಕೆಟ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆದ್ರೆ ಈಕ್ವಿಟಿಲಿ ಇನ್ವೆಸ್ಟ್ ಮಾಡಿದ 50% ನ ಸೆಲ್ ಮಾಡ್ತೀನಿ. ಹಾಗೆ ಅಟ್ಲೀಸ್ಟ್ 50% ಕ್ಯಾಶ್ ಆದ್ರೂ ಇದೆ ಅಂತ ಸಂತೋಷ ಪಡ್ತೀನಿ. ನೆನ್ಪಿಟ್ಕೊಳ್ಳಿ, ನಾವ್ ಇಲ್ಲಿ ತನಕ ಏನ್ ಡಿಸ್ಕಸ್ ಮಾಡಿದ್ವೋ ಅದು ಮ್ಯಾಕ್ರೋ ಅನಾಲಿಸಿಸ್ ಟೆಂಪ್ಲೇಟ್. ಇದರಿಂದ ಲಾಂಗ್ ಟರ್ಮ್ ಬೇಸಿಸ್ ಅಲ್ಲಿ ಮಾರ್ಕೆಟ್ ಯಾವ ಪೊಸಿಷನ್ ಅಲ್ಲಿದೆ ಅಂತ ತಿಳ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮಾರ್ಕೆಟ್ ಮೇಲೆ ಪೊಸಿಷನಲ್ ವ್ಯೂ ಹೇಗೆ ಡೆವಲಪ್ ಮಾಡ್ಕೊಳ್ಳೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಪೊಸಿಷನಲ್ ವ್ಯೂ ಇಮಿಡಿಯೇಟ್ trading ಸೆಷನ್ಗೆ ಬೇಕಾಗಿರೋ ಆಕ್ಷನ್ ಪ್ಲಾನ್ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.